ಅವ್ರನ್ನ ಕರ್ಕೊಳ್ಳಿ ನಮ್ಮ
ಬರ್ರಿ ಚಿಕ್ಕಪ್ಪ ಗಿಲ್ಲಿ ನಟ ಅವ್ರ ಚಿಕ್ಕಪ್ಪ, ಅವ್ರ ಅಪ್ಪಾಜಿ ಗಿಲ್ಲಿ ನಟ ಅವ್ರ ಚಿಕ್ಕಪ್ಪ, ಅವ್ರ ಫ್ಯಾಮಿಲಿನೆಲ್ಲ ಕುರಿ ಸಾಕೋದು ನೋಡಿ.
ಇನ್ಸಿ ಇನ್ಸಿ
ಬನ್ನೂರ್ ಕುರಿ ಎಷ್ಟು ಮುದ್ ಮುದ್ದಾಗಿದಾವ್ ಸರ್ ಎಲ್ಲಾ ಕುರಿಗಳು.
ಇವ್ರಲ್ಲಿ ಬರ್ತಾವ್ರ ನೋಡಪ್ಪ.
ಮಾಡ್ಕೊಂಡಿಲ್ಲ ಅವರಿಗೆ ಫೋನ್ ಮಾಡ್ಬಿಟ್ಟು.
ಹ್ಮ್ ಅಲ್ಲ, ನಾನು ಈ ಬಂಡೂರ್ ಕುರಿ ಸ್ಪೆಷಲ್ ಬಗ್ಗೆ ಕೇಳ್ತಾ ಇದ್ದೆ. ಇದು ಊರು, ಇದು ಬಂಡೂರ್, ಇದು ಪಕ್ಕದ ತಾನೆ?
ಹಾಂ ಹಾಂ ಹಾಂ
ಅದು ಬಂಡೂರು ದಡ್ಸ್ಪುರ ಇದು ನಮ್ದು.
ಹಾ ಹಾ ಹಾ
ಇದೇ ದಡ್ಸ್ಪುರ ಇದು.
ಪಕ್ಕ ದಡದಪುರ ಸರ್.
ಓಕೆ ಓಕೆ ಹಾ ಹಾ
ಕುರಿ ಬಗ್ಗೆ ಕೇಳಿ ಬೇಕಾರೆ ಅವ್ರು ಹೇಳ್ಕೊಡ್ತಾರೆ, ಅವರು ನನ್ನ ಕೇಳೋಕೆ ಹೋಗ್ಬೇಡ್ರಿ, ಅವ್ರು ಕೇಳಿ ಮತ್ತೆ ಮಾಡ್ಕೋಗಿ.
ಹೌದಾ? ಹಾ ಹಾ ಹಾ
ಏನೇನಪ್ಪ,
ಹೇಳಿ ಕೇಳೋಣ.
ಹಾ
ಹಾಂ,
ಯಾಕಂದರೆ ಹುಡಿಕ ಬೈದಾರೆ, ನಾವು ಇದು ಮಾಡೋಕ್ಕಾಗಲ್ಲ.
ನಾವು ಹೇಳ್ತೀವಿ ಕೇಳಿ, ಕುರಿ ಬಂಡೂರು ಮೇನು ಬಂಡೂರ ಫಸ್ಟು.
ಹ್ಮ್
ಈಗ ಏನು ಮಾಡೋರು ಗೊತ್ತಾ, ಬಂಡೂರು ತಕೊಂಡೋಗಿ ಬಂಡು ಇದು ಬನ್ನೂರು ತಕೊಂಡೋಗಿ ಬಂಡೂರು ಬನ್ನೂರ ಬಂಡೂರು ಮಾಡ್ಬಿಟ್ಟವ್ರ.
ಹ್ಮ್ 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 ಹ್ಮ್.
ಅದು ಬಿಡತ್ತಾಗ ದಾಳಿಗಳು
ಆ ತಳಿ ಈ ಕುರಿ
ಅಲ್ಲ, ನಾ ಬಹಳ ಜನ ನಾವು ಬನ್ನೂರ್ ಕುರಿ ಬನ್ನೂರ್ ಕುರಿ ಅಂತ ಹೇಳ್ಕರಿ.
ಮಾಡಿರೋ ಕೆಲಸ ಅವು. ಅದು ಅದಿಲ್ಲ, ಅದು ಬಂಡೂರು.
ಆ ಬಂಡೂರು ಬನ್ನೂರ ಬಂಡೂರು ಅನ್ನೋ ಬದಲು ಬನ್ನೂರು ಅಂತ ಮಾಡೋರು ಅಷ್ಟೇ, ಬಂಡೂರು
ಹಾ, ಬಂಡೂರಲ್ಲ, ಬನ್ನೂರಲ್ಲ, ಬಂಡೂರು.
ಅದು
ಅದೇ ಅದೇ.
ಅಂತ
ಆ ಸೈಡ್ ನಮ್ಮ ಕಡೆ ಬಂಡೂರು ಕಾಲ ಮಡಗಿರವರ ಬಂಡೂರ್ಲಿ ಬನ್ನೂರು ಬನ್ನೂರು ಕುರಿ ಎಲ್ಲ ಅಂತ ಬಂಡೂರು ಎಲ್ಲ ಮಡಗಿರ ಬಂಡ್ರವರು. ಹಾಂ, ಬೋಳಿ ನೀವು ಹೊಟ್ಟೆ ಎಷ್ಟು ಗಂಟೆ ಕಟ್ಟಿ ಕುಡಿದೀಯ ಅಂತ ಅಂತಾರೆ ಅವರು. <laughs> ಮಡಗಿರ ಏಟು ಇಡೀ ಕರ್ನಾಟಕ ಇಡೀ ಭಾರತಕ್ಕೆ ಬಂಡೂರು ಕುರಿ ಅಂತ ತಳಿ ಬ ಒಳ್ಳೆ ತಳಿ ಬಂದಿರೋದು.
ಆ ಈ ಕುರಿ ಬರಲ್ಲ
ಹೌದಾ?
ಹತ್ತಕ್ಕ ಬನ್ನೂರು ಕುರಿ ಅಂತ ಇಲ್ಲಿ ಕೇಳಿದ್ರೆ ಫಸ್ಟ್ ಬನ್ನೂರು ಅದೆಲ್ಲಿ ತೋರ್ಸ್ ತೋರ್ಸ್ ತೋರ್ಸೋಣ ಅಂತ ಅಂತಾರೆ. <laughs> ಬಂಡೂರು
ಓಕೆ. ಅಲ್ಲ, ಇದು ಮಾಂಸ ಚೆನ್ನಾಗ್ ಬರುತ್ತಲ್ಲ ಸರ್? ಎಷ್ಟು ಕ್ಯೂಟ್ ಆಗಿದಾವ, ನಿಮ್ಗೆ ಕಡಿಯಕ್ಕೆ ಮನ್ಸು ಬರಲ್ಲ ಸರ್ ಇವನ್ನ.
ಇದು ಮಕ್ಕಳಿದ್ದಾಗ ಬಿಡಿ ಭಯ ಗಾಡಿ ಹಾಕ್ಬಿಟ್ಟು.
ಅದು ಒಂಥರ ಮಕ್ಕಳು ಎಷ್ಟು ಕ್ಯೂಟ್ ಆಗಿದಾವೆ.
ಮಾಡಿದ್ದೀನಿ.
ಹ್ಮ್.
ಫೋನ್ ಮಾಡು. ಆ ಮೂರ್ತಿ ಮೋದಾಗ ಫೋನ್ ಮಾಡು ಅವನಿಗೆ.
ಅಲ್ಲ, ಆದ್ರೂ ನೀವು ಎಲ್ಲ ಕುರಿ
ಹ್ಞೂ
ಆ ಮೂರ್ತಿ ಮೋದಾಗ ಮನೆಗೆ ಫೋನ್ ಮಾಡು.
ಮಗ ನೋಡಿದ್ರೆ ಇಷ್ಟು ಫೇಮಸ್ ಆಗಿದ್ದಾರೆ, ನೀವು ಈಗಲೂ ಕುರಿ ಕಾತ್ಕಂತ ಇದೀರ ಅಂತ ಕೇಳಲ್ವಾ ಎಲ್ರು? ಎಲ್ರು ಆ ಕಡೆ ಈ ಕಡೆ ಹೋಗೋರಲ್ಲ.
ನಾವು ರವಿಚಂದ್ರ ಜೊತೆಲ್ಲ ನಾವು ಮಾತಾಡಿ ಇದನ್ನ ಇದರಲ್ಲಿ ಕಾಮಿಡಿ ಕಿರಳಲ್ಲಿ
ಹೌದಾ? ಹಾ ಹಾ ಹಾ
ಹ್ಮ್
ಏನು ಗೌಡ್ರೆ ನೀವು ಮಗ ಈ ಥರ ಬೆಳೆದವನೇ, ನಿಮ್ಮ ಮನಸ್ಸು ಏನು ಅನಿಸಿದ್ದು ಅಂತ ಅಂದಾಗ, ಸರ್ ಅವನೊಬ್ಬ ಕಲಾವಿದನಾಗ್ಬೋದು, ಒಬ್ಬ ಡೈರೆಕ್ಟರ್ ಆಗ್ಬೋದು, ಒಂದು ಮಂಡಿ ಗಂಟೆ ಚಡ್ಡಿ ಒಂದು ಕುರಿದೊಂಡು ನಾನು ಬೇಕೇ ಬೇಕು ಸರ್ ಅಂತ ಅಲ್ಲೇ ರವಿಚಂದ್ರ ಹೇಳ್ಬಿಟ್ರು.
ಹಾ ಹಾ
ಹಾ ಹಾ ಹೇಳಿದ್ರು
ಹೌದು, ಸ್ಟೇಜ್ ಮೇಲೆ ಹೇಳಿದ್ರು.
ಹಿಂಗೆ ಹೇಳಿದ್ರ?
ಸ್ಟೇಜ್ ಮೇಲೆ ಕೇಳಿದ್ರಲ್ಲ,
ಹಾ ಹಾ ಹೌದಾ?
ಹೌದು,
ಬಂದ್ಬಿಡಿ ಬೆಂಗಳೂರು ಅಂತಂತಂದ್ರು.
ಹಾ ಹಾ
ಬರಲ್ಲ, ಹಳ್ಳಿಲಿ ಹಾಕಿದ್ದಾರೆ ಬಂದ್ಬಿಡಿ ಬರಲ್ಲ.
ವೃತ್ತಿ ಜೀವನ ಅಲ್ವಾ ಸರ್ ಇದು.
ಹಾ.
ಅವಾಗಿಂದ ಬಡವಳಿ ಬಂದಂಗೆ ಇವ್ರಿಗೆ.
ಅಲ್ಲ, ಅವ್ರು ಎಷ್ಟ್ ಸಿಂಪಲ್ ಆಗಿದಾರೆ ನೋಡಿ.
ಹೌದು,
ಹ್ಮ್
ಜನ ಒಂದ್ ಸ್ವಲ್ಪ ಜನಪ್ರಿಯತೆ ಬಂದ್ರೆ ಅಟ್ಲೀಸ್ಟ್ ಅಪ್ಪ ಮಗನೇ ಅಪ್ಪಗೆ ಅಪ್ಪಾಜಿ ನೀನ್ ತೆಗಿ, ಇದು ಬೇರೆ ವೈಟ್ ಶರ್ಟ್ ಹಾಕಿ ಸ್ವಲ್ಪ ನಾರ್ಮಲ್ ಒಳ್ಳೆ ಚೆನ್ನಾಗಿರೋ ಪಂಚೆ ಹಾಕೊಂಡ್ ಮನೆಗಿದ್ದು ಬಿಡು ಅಂದ್ಬಿಡ್ತಾರೆ.
ಚೇಂಜ್ ಆಯ್ತಾ ಇರ್ತಾರೆ. ಹೌದೌದು, ನಾರ್ಮಲ್ ಆಗಾರ ಸಿಂಪಲ್ ಆಗವ್ರ, ಅದ್ರಲ್ಲೇನು
ಇವ್ರು ನೋಡ್ರಿ ಎಷ್ಟು ಸಿಂಪಲ್ ಆಗಿದ್ದಾರೆ. ಹಾ
ಹೇಳಿ ನಾವು
ಮಾತಾಡೋಂಗಿಲ್ಲ ಸರ್.
ಹಾ
ರೈತರ ಮಗನಾಗಿ ಹುಟ್ಟಬೇಕಾದ್ರೆ ರೈತರ ಮಕ್ಕಳಾಗಿ ಇರಬೇಕು.
ಹಾ. ನಮಗೆ ಮಂಡ್ಯದಲ್ಲಿ ರೈತರು ಇದಾರಲ್ಲ, ಹೆಮ್ಮೆ ಅನ್ಸುತ್ತೆ ನೋಡಿ.
ಹೌದು,
ಈ ತರದ ಒಂದು ಅದು ಕಮಿಟ್ಮೆಂಟ್, ಅದು ರೈತರು ಪ್ಯೂರ್ ರೈತರಾಗೆ ಇರ್ಬೇಕು ಅಂತ ಒಂದು ಆ ಸ್ಟ್ಯಾಂಡರ್ಡು ಬರಲ್ಲ.
ದುಡ್ಡು ಬತ್ತು ಅಹಂ ಇಲ್ಲ ಏನಿಲ್ಲ, ನಮ್ಮ ಮಗ ಹಂಗವನ ಹಿಂಗವನ ಅಂತ ಯಾರ ಹತ್ರನೂ ಏನು
ಹ್ಮ್
ಅವ್ರ ಪಾಡ್ದವ್ರು ಇರ್ತಾರೆ, ಇವ್ರದ್ದೇನು ವ್ಯವಹಾರ ಇವ್ರದ್ದು ಅಷ್ಟೇ
ಹೇಳ್ಕೊಳಕ್ ಹೋಗೋದಿಲ್ಲ. ಏನೈತೆ ಅವ್ರ ವ್ಯವಹಾರ ಏನೈತೆ ಅದು ವ್ಯವಸಾಯ ಮಾಡ್ಕೊಂಡು ಕುರಿ ಸಾಕಾಣಿಕೆ ಮಾಡ್ಕೊಂಡು ಹೋಯ್ತಾವ್ರ ಅಷ್ಟೇ ಅವ್ರ
ಹ್ಮ್
ಅಷ್ಟೇ.
ಜೀವನ.
ಹಾ
ಏ ನನ್ನ ಮಗ
ಚೆನ್ನಾಗಿರ್ಲಿ, ಎಲ್ಲೋ ಅಂತ ಬೆಳಿಲಿ.
ಬೆಳಗ್ಗೆ ಯಾರು ಹಿರಿಮಾನ ಫೋನ್ ಅವ್ರ ನಂಬರ್ ಅದ.
ಬೆಳಿಲಿ ಅವರು. ನರೇಂದ್ರಗೆ.
ಹ್ಞೂ, ಬೆಳಗ್ಗೆ ಇಲ್ಲ ಅದು ಯಾರೋ ಕಣೆ ಬರಲೇಬೇಕು, ಬರಬೇಕಾಗಿ ಇದು ಮಾಡ್ತಾರೆ. ಆಗಲ್ಲಪ್ಪ, ಅಲ್ಲಿ ಬೇಕಾದ್ರೆ ಪರ್ಮಿಷನ್ ತಗೊ ಬರಬೇಕಾದ್ರೆ ಅಲ್ಲಿ ಗಂಟ ನಾವು ಆಗೋಲ್ಲ. ಅವ್ನಿಗೆ ಹೇಳಿ ಹೇಳಿ ಸಾಕು.
ಇಲ್ಲ ಹೌದು, ನಾವೇ ಇವ್ರದ್ದು ಇಂಟರ್ವ್ಯೂ ಪ್ಲಾನ್ ಮಾಡಿದ್ವಿ. ಅವ್ನು ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ಕೆಲವೊಂದು ಇವ್ರೇನೋ ಪರ್ಸನಲ್ ಮಾತಾಡೋದ್ರಿಂದ ಅವನಿಗೆ ತೊಂದರೆ ಆಗೋದು ಬೇಡ ಓಟಿಗೆ ಗೀಟಿಗೆ ಅಂತ ಹೇಳಿ ಏನು ಮಾತಾಡಬೇಡಿ ಅಂತ ಹೇಳಿದಾರಂತೆ. ಹಂಗ ನಾವು ಅವ್ರದ್ದೇನು ಇಂಟರ್ವ್ಯೂ ಏನು ಮಾಡಕ್ ಹೋಗ್ಲಿಲ್ಲ. ಸುಮ್ಮನೆ ಪರ್ಸನಲ್ ಆಗಿ ಏನೋ ಮಾತಾಡೋದು, ಹ್ಮ್, ಚೆನ್ನಾಗೆಲ್ಲ ಓಟ್ ಹೌದು.
ಒಳ್ಳೇದಾಗ್ಲಿ. ಗೆದ್ದು ಬರ್ಲಿ, ಗೆದ್ದು ಬರ್ಲಿ, ಎಲ್ಲ ಓಟ್ ಹಾಕ್ತಿದಾರೆ.
ಅವನಿದ್ರೇನೆ ಬಿಗ್ ಬಾಸ್.
ಹೌದು ಅಲ್ಲೋ.
ಏನಿಲ್ಲ ಅಲ್ಲಿ.
ಹೌದಾ?
ಯಾವ ಎಸ್ ಪಿನೂ ಇಲ್ಲ, ಯಾವ ಇದು ಇಲ್ಲ.
ಅಲ್ಲ, ಇವ್ರು ಬಂದ ತಕ್ಷಣ ನಿಮಗೆ ತೋರಿಸ್ತಾ ಇದ್ರಲ್ಲ ನೋಡಿ, ಇಷ್ಟ ತನಕ ನಿಮ್ ಮಗನ್ನೇ ನೋಡ್ತಾ ಇದ್ರು.
ನಾವು ನೋಡ್ತಾ ಇರೋದು. ಅಲ್ಲಿ ನೆನ್ನೆ ಬಂದವ್ರು ನೆನ್ನೆ.
ಹೌದಾ?
ನೆನ್ನೆ ಬಂದಿದ್ರು ನಿನ್ನೆ ವ್ಯವಹಾರಕ್ಕೆ. ಅವ್ರದ್ದೇ ನೋಡ್ತಾ ಇದೀವಿ, ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ನೋಡಿ ನೋಡ್ತಾ ತೋರಿಸೋರು ಅಷ್ಟೇ. ಅವ್ರದೇ ನೋಡೋದು ಯೂಟ್ಯೂಬ್ ಅಲ್ಲಂತೂ, ಇದ್ರಲ್ಲಂತೂ, ಇನ್ಸ್ಟಾಗ್ರಾಮ್ ಅಂತ ಇವ್ರದ್ದೇ.
ಟ್ರೋಲು, ಎಷ್ಟು ಟ್ರೋಲ್ ಆಗ್ತಿದಾರಲ್ವಾ.
ಅಷ್ಟೇ.
ಎಲ್ಲ ಕಾಮಿಡಿ ಸಖತ್ತಾಗಿ ಮಾಡ್ತಾರೆ.
ಹಾ, ಕಾಮಿಡಿ ಸೆನ್ಸ್ ಎಲ್ಲ ಸಖತ್ತಾಗಿದೆ. ಅಲ್ಲ, ಇಲ್ಲಿದ್ದಾಗ ಹಂಗೆ ಇದ್ರ ಅಂತ ನನಗೆ ಹೆಂಗ್ ಕೇಳೋದು, ಇಲ್ಲಿ ಊರಲ್ಲೂ ಹಂಗೇನಾ? ಎಲ್ಲರ ಸ್ನೇಹ, ಎಲ್ಲ ಫ್ರೆಂಡ್ಸ್ಗಳ ಜೊತೆ?
ಎಲ್ಲ
ಈಗಲೂ ಅಷ್ಟೇ ಸರ್, ಬಂದಾಗ ಊರಿಗೆ ಎಲ್ಲರೂ ಅಷ್ಟೇ ಸರ್, ಎಲ್ಲರೂ ಹಂಗೆ ಇರ್ತಾರೆ ಅವರು.
ಹಾ.
ಸಿಂಪಲ್ ಆಗಿ ಮಾತಾಡ್ತಾರ, ಏನಣ್ಣ ಬಾರಣ ಅಷ್ಟೇ.
ಮಾಮೂಲಿ ನೀವು ಕ್ಲೋಸ್
ಸಿಕ್ಕಿದ್ರೆ ಮಾತಾಡ್ತಾರೆ, ಹೌದು.
ಸ್ಕೂಲಿಗೆ ಹೋಗಿದ್ದೆ
ಈಗ ನೀವು ಹೆಂಗ್ ಮಾತಾಡ್ತಾ
ಸಿಕ್ಕಿದ್ರೆ ಮಾತಾಡ್ಬಿಟ್ಟು
ಹಿರಿಯನು ಅವತ್ತು ಹೋಗಿದೆ, ಕ್ಲೋಸ್ ಆಗಿ ಮಾತಾಡಿದ್ರು ಪಾಪ, ಕೈ ಕೊಟ್ರು. ಬಂದೇಟ ಕೂಗ್ದೇಟ್ಗೆ ಬಂದ್ರು ಈಚೆ, ಬನ್ನಿ ನಾಷ್ಟ ಮಾಡ್ಬನ್ನಿ ಅಂತ ಹೇಳಿದ್ರು ಪಾಪ.
ಅವ್ರ ಅಣ್ಣನ ಮ್ಯಾರೇಜ್ ಐತಲ್ಲ ಇಲ್ಲಿ ದೇವಸ್ಥಾನ ಹತ್ರ, ಅಲ್ಲೂ ಹಂಗಿದ್ದೆ ತರ.
ಹಾ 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 ಹಾ. ನಾವು ಸ್ಕೂಲಿಗೆ ಹೋಗಿದ್ದೀವಿ, ಸ್ಕೂಲಲ್ಲೂ ಟೀಚರ್ಸ್ಗಳು ಎಷ್ಟು ಇಂಟ್ರೆಸ್ಟ್ ಇಂದ ಬಿಗ್ ಬಾಸ್ ನೋಡ್ತಿದಾರೆ ಗೊತ್ತಾ? ಅವ್ರು
ನಾವೆಲ್ಲ ಹನ್ನೊಂದು ಗಂಟೆ ಗಂಟೆ ಟಿವಿ ಆಫ್ನೆ ಮಾಡಲ್ಲ ನಮ್ಮ ಮನೆಗಳಲ್ಲಿ.
ಹಾ ಹಾ ಹೌದಾ?
ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ.
ಯಾವ ಡೈಲಾಗ್ ಕೇಳಿದ್ರೆ ಸಾಕು.
ಡೈಲಾಗ್
ನೆಗಿಬೇಕು ಅಷ್ಟೇ, ಆ ತರ ಇರುತ್ತೆ.
ಸಂತೋಷ ಹೇಳ್ತಾ ಇಲ್ಲ ನಾವು.
ಅದ್ ಪ್ರತಿಭೆ ಚೆನ್ನಾಗಿದೆ ಸರ್, ಪ್ರತಿಭೆ ಅದ್ರಲ್ಲಿ ಏನು ಮಾತಾಡುವಂಗಿಲ್ಲ, ಚೆನ್ನಾಗಿದೆ ಪ್ರತಿಭೆ.
ಏನು ಪರವಾಗಿಲ್ಲ, ಬಿಗ್ ಬಾಸ್ ಅಂದ್ರೆ ಗಿಲ್ಲಿ. ಈಗ ಬಿಗ್ ಬಾಸ್ ಈಗ
ಗಿಲ್ಲಿ, ಗಿಲ್ಲಿ ಅಂದ್ರೆ ಬಿಗ್ ಬಾಸ್. ಆ ತರ.
ಬೆಂಗಳೂರು ಬಿರಿಯಾನಿ ಹೊಂಟ ಹಾ, ಬಿಗ್ ಬಾಸ್ ಅಲ್ಲಿ ಇದ್ದಾರಂತೆ.
ಎಲ್ಲ ಕಡೆನೂ ಎಲ್ಲಿ ನೋಡ್ರಿ ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಅಲ್ಲ, ಬೇರೆ ಕಂಟೆಸ್ಟೆಂಟ್ಗಳೇ ಒಪ್ಕೊಬಿಟ್ರಲ್ಲ ಅದನ್ನ.
ಎಲ್ಲರೂ.
ಈಗ ಹೊರಗಡೆ ಬಂದಿರೋರೆ ಅವ್ರು ಗಿಲ್ಲಿಗೆ ಅಂತ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿರೋದು, ಯಾರು ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ ಅಲ್ಲಿ.
ಅಲ್ಲ, ಅಲ್ಲಿ ಒಳ ಆಟ ಆಡ್ತಿರೋರು ಅದನ್ನೇ ಹೇಳ್ಬಿಟ್ರಲ್ಲ.
ಹೌದು, ಆಟ ಆಡ್ತಿರೋದು
ಹ್ಞೂ, ಗಿಲ್ಲಿ ಅಂತ.
ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಇವ್ರ ಇದೆ, ಏನಿಲ್ಲ.
ಇವ್ರು ಕಲಾವಿದ್ರ, ಇವ್ರು ಆರ್ಟಿಸ್ಟ್, ಡ್ರಾಮಾ
ಆ ತರ ಏನೂ ಇಲ್ಲ, ವ್ಯವಸಾಯ ಮಾಡ್ತಾರ, ಕುರಿ ಮೇಯಿಸ್ತಾರ, ಊಟ ಮಾಡ್ತಾರ, ಮಲಗ್ತಾರ, ತಿರ್ಗಾಡ್ತಾರ ಅಷ್ಟೇ.
ಅಲ್ಲ ಎಲ್ಲಿ
ಅದು ಬಿಟ್ರೆ ಏನಿಲ್ಲ. ಇವರು ಐದ್ ಜನ ಐದ್ ಜನ ಅಲ್ವಾ ಗೌಡ್ರ? ಐದ್ ಜನ ಇವ್ರ ಅಣ್ಣ ತಮ್ಮಂದಿರು ಐದ್ ಜನ.
ಇವ್ರ ಅಣ್ಣ ತಮ್ಮ
ಅವರು ಇವರು ಇನ್ನ ಮೂರ್ ಜನ ಊರ್ಲೇ ಇದಾರೆ, ಒಬ್ರು ಬೆಂಗಳೂರವ್ರ, ನಾಲ್ಕು ಸೀಟ್ ಊರ್ಲೇ ಇದಾರೆ. ವ್ಯವಸಾಯ ಎಲ್ಲ ವ್ಯವಸಾಯ ಇದೇ ಕಾಯಕ ಅವ್ರದ್ದು. ಕುರಿನ ಎಲ್ರು ಕುರಿಯವ, ಎಲ್ರದನ್ನು ಕುರಿಯ ಕುರಿಯವ.
ಹ್ಮ್ ಓ ಎಲ್ರದ್ರು
ಇವ್ರು ನಾಲ್ಕು ಸೀಟ್ ಆದ್ರೂ ಕುರಿ ಮಾಡ್ತಾರ. ಇನ್ನೊಬ್ರು ಮಾತ್ರ ಬೆಂಗಳೂರಲ್ಲಿ ಇದಾರೆ ಅಷ್ಟೇ ಅವರು. ಇವೆಲ್ಲ ಅವರು ಅಭಿವೃದ್ಧಿ ಮಾಡ್ತಾರೆ. ಆಮೇಲೆ ಇವ್ರ ಈ ಸ್ಪೆಷಾಲಿಟಿ ಏನಂತಂದ್ರೆ ಇವರು ಬೇರೆ ಕಡೆಯಿಂದ ಬಂದು ಇವರು ಮರಿ ತೆಗೆಸ್ಕೊಂಡು ಹೋಗ್ತಾರೆ. ಡೆಲಿವರಿ ಆಕ್ಚುಲಿ ಬರುದಿಲ್ಲ ಕೆಲವು ಒಂದೊಂದ್ ಕಡೆ ಈ ನಮ್ಮ ಇದು ಕುರಿಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು ಚೆನ್ನಾಗಿ ಸಕ್ಸಸ್ ಆಗಿ ತೆಗಿತಾರೆ, ಮರಿ ತೆಗಿತಾರೆ.
ಓಹೋ ಹಂಗ
ಎಮ್ಮೆ ದನ
ಅವೆಲ್ಲ ಮರಿಗಳು ತೆಗಿದ್ರಲ್ಲಿ ಇವ್ರು ಎಕ್ಸ್ಪೆನ್ಸ್ ಆಗೋರು.
ಅಂತಂದ್ರೆ
ಬಂಡೂರು ಕುರಿನೇ ಅಂತ ಐತಲ್ಲ.
ಅಲ್ಲ ಗೊತ್ತಾಯ್ತು ನನಗೆ. ಅದೇ
ಬನ್ನೂರು ಅಲ್ಲ ಅದು
ನನಗೆ ಆ ಬಂಡೂರು ಅನ್ನೋ ಊರೇ ಇದು ಅಂತ ಈಗ ಗೊತ್ತಾಯ್ತಲ್ಲ.
ಅದೇ ಬಂಡೂರು
ಇದೇ ಸಹ ಬಂಡೂರು.
ಇದೇ ಬಂಡೂರು.
ಅದೇ ಇದೇ ನಿಂತಿದೀವಲ್ಲ, ಇದೇ ಬಂಡೂರು.
ತಾಳ ಇದೆಯೇ ಈಗ ಈಗ ನಟ ಗಿಲ್ಲಿ ನಟ ಎಲ್ಲಿ ಅಂತಂದ್ರೆ ದಡದಪುರ. ಅವ್ನು ಎಲ್ಲಾರ ಬೆಳೀತಾರೆ ಏನಾರ ಇಲ್ಲಿ ಹುಟ್ಟೂರು ಯಾವುದು? ದಡದಪುರ. ಈಗ ಏನ್ ಗೊತ್ತಾ, ಈ ತಾಯಿ ಎಲ್ಲಿ ಬೆಳೆದಿರೋದು? ಹುಟ್ಟು ಬೆಳೆದಿರೋದು ಬಂಡೂರು, ಫೇಮಸ್ ಬಂಡೂರು. ಈಗ ಏನ್ ಮಾಡೋರು ಗೊತ್ತಾ, ನೀ ಯಾರೇ ಕಾಡ್ದೆ ಇದ್ದರು ಬಂಡೂರು ತಗೊಂಡೋಗಿ ಬನ್ನೂರು ಮಾಡ್ಬಿಟ್ರು.
ಮಾಡ್ಬಿಟ್ರು ಅಷ್ಟೇ.
ಬಂಡೂರು ಮಾಡ್ಬಿಟ್ರು, ಅಲ್ಲಿ ಅಲ್ಲಿ ತಗೊಂಡೋಗ್ಬಿಟ್ರು. ಇದು ಬಂಡೂರು ತಳಿ ಸಹ ಅಲ್ಲದ ಬಂಡೂರು ತಳಿ.
ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಆ ತಳಿ ಇಲ್ಲಿ ಬರಲ್ದು.
ಅಲ್ಲ ನೀವು ದೊಡ್ಡಪ್ಪ ಅಲ್ಲ ಗಿಲ್ಲಿ ನಟಗೆ.
ಅದು ಪರ್ಪಲ್ ಬಂದಿ ನಾಟಿ, ಒರಿಜಿನಲ್ ಬ್ರೀಡಿಂಗ್ ಕುರಿ ಇದು.
ಅದು ಬರಲ್ಲ ಅಲ್ಲಿ.
ಇಷ್ಟೇ ಕಾಲ್ ಗಿಡ್ಡಾಗಿರುತ್ತೆ, ಅದು ಹೈಟ್ ಕುರಿ ಅದು.
ಅದು ನಾಟಿ ಕುರಿ ಅದು.
ಆತರ
ಇಷ್ಟೇ ಕಾಲು
ನಾಟಿ ಕುರಿ ಅದು. ಯಾವನ ತಕೊಂಡ್ ಮಾಡ್ಬಿಟ್ಟು ನಾವು ಪುಣ್ಯಾತ್ ಈಗ ಬರೋದು.
ವರ್ಷಕ್ಕೆ ಎರಡು ಮೈ ಕಟಿಂಗ್ ಮಾಡ್ಬೇಕು ಸರ್ ಇವಕ್ಕ.
ಇದು
ವರ್ಷಕ್ಕೆ ಎರಡು ಮೈ ಕಟಿಂಗ್.
ಒಬ್ಬ ಯಾವನ ಮಾಡುದು.
ಗಿಲ್ಲಿ ದೊಡ್ಡಪ್ಪ,
ನಮ್ ಚಿಕ್ಕ ನಮ್ ಚಿಕ್ಕಪ್ಪ ಅವನು ನಮ್ಮ ಅಣ್ಣ.
ಅವ್ರ ಅಣ್ಣ.
ಫೋಟೋ ಫೋಟೋ ಹುಡ್ಕತ್ತೀರ ನಿಮ್ದು.
ಇವರು ಚಿಕ್ಕಪ್ಪ
ನಾನು ಚಿಕ್ಕಪ್ಪ ಅವನಿಗೆ.
ಹೌದಾ?
ಮೂರನೇ ನಾನು. ನನ್ನಿಂದವ್ರು ಇಬ್ರವ್ರೆ, ನನ್ನ ಮುಂದವ್ರು ಮೂರ್ ಇಬ್ರವ್ರೆ, ನಾನು ಮೂರನೇ.
ಅವ್ರು ಬೆಂಗಳೂರವರ, ಅವ್ರು ಕಟಿಂಗ್ ಸರ್.
ಏನೋ ಶಿವ ಎಲ್ಲಾರ ಬೆಳೀಲಿ, ಶಿವ ಸಹಕಾರ ಕೊಟ್ಟವ್ರೆ ಬೆಳೀಲಿ, ಬೇಕಾದ್ರೆ ಬೆಳೀಲಿ ಅಷ್ಟೇ.
ಅಷ್ಟೇ.
ಅವ್ರದ್ದೊಂದು ಫೋಟೋ ಸರ್ ಒಂದು
ಸಹಕಾರ ಅದು.
ಕುರಿ ಕುರಿ
ಅದು ರನ್ನಿಂಗ್ ಇರಲಿ, ನಾನು ಫೋಟೋ ಸರ್ ಒಂದು ಫೋಟೋ ಕೊಡಿ ಹೆಂಗೆ ಯಜಮಾನ್ರೆ, ಒಂದು ಫೋಟೋ ಅಷ್ಟೇ. ನಿಮ್ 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 ಜೊತೆ ಒಂದು ಫೋಟೋ ತಗೊಂತೀನಿ ಅಂತ ಸರ್.
ಮುಂದೆ ಬನ್ನಿ. ಏ ಬಾಯಿಂಗೋಲಿ ಓ ಬಾ ಕಾಲು ಕೊಡ್ತೀನಿ ಅಂತ ಬೇರೆ ಬಂದ್ರೆ ನಾನು ಕಾರ್ತಿಕ್ ಸೋಮವಾರ ಬಂದ್ರೆ ಮಂಗಳೂರು ಬರ್ತೀನಿ.
ಹಾ, ಮಂಗಳೂರು ಫೋನ್ ಮಾಡ್ಕೊಬಾ, ಫೋನ್ ಫೋನ್ ಮಾಡ್ಕೊಬಾ.
ಕುರಿ ನಿಲ್ಸ್ಕೊಂಡ್ ಕೊಡೋ ಒಂದ್ ಮಾತು ಹೊಡಿಸ್ಕೊ, ಒಂದ್ ಫೋಟೋ ಕುರಿ ಹೊಡಿಸ್ಕೊಂಡು ಕುರಿ ನಿಲ್ಸ್ಕೊಂಡು.
ಹಾಂ ಓಕೆ.
ಅವ್ರನ್ನ ಕರ್ಕೊಳ್ಳಿ ನಮ್ಮ
ಏ, ಬರ್ರಿ ಚಿಕ್ಕಪ್ಪ ಗಿಲ್ಲಿ ನಟ ಅವ್ರ ಚಿಕ್ಕಪ್ಪ, ಅವ್ರ ಅಪ್ಪಾಜಿ ಗಿಲ್ಲಿ ನಟ ಅವ್ರ ಚಿಕ್ಕಪ್ಪ, ಅವ್ರ ಫ್ಯಾಮಿಲಿನೆಲ್ಲ ಕುರಿ ಸಾಕೋದು ನೋಡಿ. ಬನ್ನೂರ್ ಕುರಿ ಎಷ್ಟು ಮುದ್ದು ಮುದ್ದಾಗಿದಾವ್ ಸರ್ ಎಲ್ಲ ಕುರಿಗಳು. ಅವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ, ಇವ್ರೆಲ್ರು ಮಾತಾಡಿದ್ರು.
ಹಾ, ನೆನ್ನೆ ನೆನ್ನೆ
ಬಾ, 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 ಮಾತಾಡಿ.
ಮಾತಾಡಿ ಈಗ.
ಅವ್ರ ಫೋಟೋ ಕೊಡಿ ಅಂದೆ ನಾನು ಅಷ್ಟೇ ನಿಮ್ಗೆ.
ಒಡ್ಸ್ಕ ಹಾಕಳಿ ನಾವು.
ಬರೋ, ತಗೊಳ್ಳ ಬರ್ರ ನೀವೆಲ್ಲ.
ನಿಂತ್ಕೊಳ್ರ.
ಗಿಲ್ಲಿ ನಟ ಅವ್ರ ಅಪ್ಪಾಜಿ ಒಂದು ಫೋಟೋ ಬರ್ರಿ ಸರ್, ಹಂಗೆ ನಿಂತ್ಕೊಳ್ಳಿ ಈ ಕಡೆ. ಫೋಟೋ ಫೋಟೋಗೆ ಅಷ್ಟೇ. ಓಕೆ, ಏನಾದ್ರು ಹೇಳ್ತೀರಾ? ಬನ್ನಿ ಬನ್ನಿ, ನೀವು ಮುಂದೆ ಬನ್ನಿ.
ಬರ ಮುಂದಕ್ಕೆ ಬರ, ಬರ ಬಾ ಮುಂದಕ್ಕೆ ನಿಂತ್ಕೊ. ನಿಂತ್ಕೊರಿ ಮುಂದಕ್ಕೆ.
ಈಗೇನಾದ್ರು ಹೇಳ್ತೀಯಾ ಗಿಲ್ಲಿ ನಟನ ಬಗ್ಗೆ? ಅವ್ರ ಅಪ್ಪಾಜಿ ಇದೆ, ಅವ್ರ ಅಪ್ಪಾಜಿ ಇದ್ರಿಗೆ ಹೇಳು ಗಿಲ್ಲಿ ನಟನ ಬಗ್ಗೆ.
ಏನು ಬಿಡಿ ಏನು ಬಿಡಿ ಬಿಡಿ ಸರ್, ಆಯ್ತು.
Okay okay sir, okay.
ಆಯ್ತು ಬರ ಈಗ.